ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಏನು? ರವೀಂದ್ರ ಜೋಶಿ ಅವರೇ, ನಿಮ್ಮ ಆಕ್ರೋಶ ಈಗ ಕಡಿಮೆಯಾಗಿ ಹೋಗಿದೆ, ಮೊದಲಿನ ಫೈರ್ ಬ್ರ್ಯಾಂಡ್ ಆಗಿ ನೀವು ಉಳಿದಿಲ್ಲ, ತುಂಬ ಭಾವನಾತ್ಮಕವಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ್ದೀರಿ, ತುಂಬ ಭಾವೋದ್ವೇಗಕ್ಕೆ ಒಳಗಾಗ್ತಾ ಇದ್ದೀರಿ, ಹೆಚ್ಚು ಧಾರ್ಮಿಕವಾದಂಥ ಅಲೌಕಿಕವಾದಂಥ ವಿಚಾರಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀರಿ, ನಡೀತಾ ಇರುವಂಥ ವಿದ್ಯಮಾನಗಳ ಬಗ್ಗೆ ನಿಮಗೆ ರೋಷ ಇಲ್ಲ. ನಾನು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕಾದಂತಹ ಸಂದರ್ಭ. ಏಕೆಂದರೆ ನನಗಿರುವಂಥ 1,92,000 ನಮ್ಮ ಕುಟುಂಬದ ಸದಸ್ಯರೇನಿದ್ದಾರೆ, ಅವರು ಪ್ರತಿ ಕ್ಷಣವನ್ನು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಮ್ಮ ಮಾತನ್ನು, ನಮ್ಮ ನುಡಿಯನ್ನು, ನಮ್ಮ ನಡೆಯನ್ನು ಗಮನಿಸ್ತಾ ಇರ್ತಾರೆ. ಯಾಕೆ ಇವತ್ತು ಈ ರೀತಿ ಹೇಳಿದರು, ಇದರ ಹಿಂದೆ ಏನು ಉದ್ದೇಶ ಇದೆ? ಬೇರೆ ಯಾವುದೇ ವಾಹಿನಿಯಲ್ಲಿರೋದಕ್ಕಿಂತ ಹೆಚ್ಚು ಪ್ರಾಜ್ಞರಾದಂಥ ಸದಸ್ಯರು ನಮ್ಮ ಕುಟುಂಬದಲ್ಲಿದ್ದಾರೆ ಅನ್ನೋದು ನಂಗೆ ಭಾಳ ಹೆಮ್ಮೆ ತರುವಂಥ ವಿಚಾರ. ನನಗೆ ಗೊತ್ತಿರಲಾರ್ದಂಥ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡ್ತಾರೆ, ಬೇರೆ ಬೇರೆ ಆಯಾಮಗಳನ್ನು ವಿಮರ್ಶೆಯಲ್ಲಿ ಹಾಕ್ತಾರೆ, ಬೇರೆ ಬೇರೆ ಮಗ್ಗಲುಗಳನ್ನು ಪರಿಚಯಿಸ್ತಾರೆ. ನನಗೆ ಆವಾಗ ಅನ್ಸುತ್ತೆ, ಹೌದಲ್ವ, ಇದನ್ನೆಲ್ಲ ನಾನು ಮಾತಾಡಬಹುದಿತ್ತಲ್ಲ ಅಂತ. ನನ್ನಿಂದ ನೀವು ಏನನ್ನು ಅಪೇಕ್ಷಿಸ್ತೀರಿ? ನಿಮ್ಮೊಳಗಿನ ಆಂತರ್ಯದಲ್ಲಿರುವಂಥ ರೋಷ, ತುಮುಲ ಏನಿದೆ ಅದಕ್ಕೆ ನಾನು ಧ್ವನಿಯಾಗಬೇಕು ಅಂತ ತಾವು ಅಪೇಕ್ಷಿಸ್ತೀರಿ, ನನಗೆ ಗೊತ್ತಿರುವಂಥ ವಿಚಾರ. ಆದರೆ ಭಾರತೀಯ ಪರಂಪರೆ, ಭಾರತೀಯ ಸಂಸ್ಕೃತಿ ಏನಿದೆಯಲ್ಲ, ಇದು ಸಾತ್ವಿಕವಾದಂಥ ರೋಷವನ್ನು ಹೊಂದಿರುವಂಥದ್ದು. ಇದು ನಾವು ತಲೆ ಕಡೆಯೋ ಜನ ಅಲ್ಲ, ಸರ್ ತನ್ಸೆ ಜುದಾ ಅನ್ನಂಗಿಲ್ಲ ನಮ್ಮಲ್ಲಿ. ಘೋರಾತಿ ಘೋರ ಪಾಪ ಮಾಡಿದರೂ ಕೂಡ ಆತನನ್ನು ದೇವ್ರು ನೋಡ್ಕೋತಾನೆ ಅಂತ ಹೇಳ್ತೀವಿ. ಪ್ರಾರಬ್ಧ ತಟ್ಟತ್ತೆ ಅವನಿಗೆ ಅಂತಾರೆ. ಆತನ ಮಕ್ಕಳಿಗೆ ಒಳ್ಳೇದಾಗೋದಿಲ್ಲ ಅಂತೀವಿ. ನಾವು ಉಸ್ ಅಂದ್ಬಿಟ್ರೆ, ಸಾತ್ವಿಕ ಜನ ಉಸ್ ಅಂದ್ಬಿಟ್ರೆ ಹಾಳಾಗಿ ಹೋಗ್ತಾನೆ ಅವನು ಅಂತೀವಿ. ಅಂಥ ಜನ ನಾವು. ಹಾಗಂತ ನಾವು ವ್ಯವಸ್ಥೆಯ ವಿರುದ್ಧವಾಗಿ ಸಿಡಿದು ಬೀಳುವುದನ್ನು ಯಾವ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ಯಾಕೆ ಇದು ಚರ್ಚೆ ಆಯಿತು ಅಂದರೆ, ಎಲ್.ಕೆ. ಅಡ್ವಾಣಿಯವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ ನಾವು ನಿನ್ನೆ. ವಿಡಿಯೋ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಮನೆಯ ತಾತ ಅಂತಲೇ ಅವ್ರು ಅನಿಸಿದ್ದು, ನನಗೆ ಯಾವೊಬ್ಬ ರಾಜಕಾರಣಿ ಅಂತ ಅನಿಸ್ಲೇ ಇಲ್ಲ ಅವರು. ಅವರ ಇಡೀ ನಡೆ, ಇಡೀ ನುಡಿ, ಅವರ ಜೀವನ ಶೈಲಿ ಎಲ್ಲವನ್ನು ನೋಡಿದಾಗ ಈ ಮನುಷ್ಯ ಎಲ್ಲೋ ಇರಬೇಕಾದವರು ಕೊನೆಗೆ ತಮ್ಮ ಬದುಕಿನ ಇಳಿಸಂಜೆಯಲ್ಲಿ ಭಾರತ ರತ್ನದಂಥ ಒಂದು ಪ್ರಶಸ್ತಿಯನ್ನು ಗಳಿಸುವ ಮೂಲಕ ಅಲ್ಲಿಗೆ ಸಾರ್ಥಕ್ಯವನ್ನು ಪಡೆಯಬೇಕಾಯಿತು ಅಂತ ಅನ್ನಿಸ್ತು. ಒಂದು ಕಡೆ ಬೇಸರ, ಏನು ಅಂದರೆ ಇನ್ನೂ ಏನೆಲ್ಲ ಆಗಬಹುದಿತ್ತಲ್ಲ ಅಂತ. ಮತ್ತೊಂದು ಕಡೆ ಈ ದೇಶಕ್ಕೆ ಇಷ್ಟೊಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರನ್ನ ನಾವು ಸ್ಮರಿಸಿದೀವಲ್ಲ ಅನ್ನುವಂಥ ಭಾವ ಒಂದು ಕಡೆ. ನೋಡಿ, ರಾಜಕಾರಣದಲ್ಲಿ ಒಬ್ಬ ವ್ಯಕ್ತಿ ಈ ರೀತಿಯದಾದಂಥ ಭಾವವನ್ನು ಎಲ್ಲ ಜನರಿಂದ, 140 ಕೋಟಿ ಜನರಿಂದ ಪಡಿತಾರೆ ಅಂದರೆ ಎಂಥ ಪುಣ್ಯಪುರುಷ ಆಗಿರ್ಬೋದು. ಆತ ಪ್ರಧಾನಿನೇ ಆಗಬೇಕಾಗಿಲ್ಲ, ರಾಷ್ಟ್ರಪತಿನೇ ಆಗಬೇಕಾಗಿಲ್ಲ, ನನಗೆ ಯಾವುದೋ ಹುದ್ದೆಯನ್ನು ಕೊಡಬೇಕಾಗಿಲ್ಲ, ಆದರೆ ನಿಮ್ಮ ಒಳಗಡೆ ನನಗೋಸ್ಕರ ಒಂದು ಜಾಗವನ್ನು ಮಾಡಿಟ್ಕೊಂಡಿದ್ದೀರಲ್ಲ, ಅದು ಯಾವುದೇ ಹುದ್ದೆ ಯಾವುದೇ ಪದವಿಗಿಂತ ಭಾಳ ದೊಡ್ಡದು. ಅದು ಅಡ್ವಾಣಿ ಅಂತವ್ರು ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತೆ ಅಲೌಕಿಕ ವಿಷಯಕ್ಕೆ ಹೋಗ್ತಾ ಇದ್ದೇನೆ, ದಯವಿಟ್ಟು ಕ್ಷಮಿಸಿ. ಈಗ ಕಾಶಿಯ ವಿಷಯಕ್ಕೆ ಬರ್ತೀನಿ.
ಹೇಳಬೇಕಾದಂಥ ವಿಚಾರ ಬಹಳ ಜನರಿಗೆ ಗೊತ್ತಿರೋದಿಲ್ಲ ಅನ್ನುವಂಥ ವಿಚಾರಕ್ಕೆ ಹೇಳ್ತಾ ಇದ್ದೀನಿ. ಆ ಪೂಜೆಯನ್ನು ನಿಲ್ಲಿಸಬೇಕು ಅಂತ ಕೋರ್ಟಿಗೆ ಹೋಗಿದ್ದಾರೆ, ಅಲಹಾಬಾದ್ ಹೈಕೋರ್ಟ್ಗೆ. ನಿಮಗೆ ಗೊತ್ತು, ಅದನ್ನು ಡೇಟ್ ಮುದ್ದತ್ತು ಹಾಕಿದ್ದಾರೆ ಈಗ. ಆದರೆ ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನವನ್ನು ನಿಮ್ಗೆ ಹೇಳಬೇಕು. ನಿಮ್ಗೆ ಹೇಳಿದೀವಿ, ಇಲ್ಲಿ ಈಗಾಗಲೇ ವಿಗ್ರಹ ಪೂಜೆ ನಡೀತಾ ಇದೆ. 8 ಜನ ಋತ್ವಿಕರು ಪ್ರತಿ ದಿವಸ ಬರ್ತಾ ಇದ್ದಾರೆ, 6 ಜನ ರಾಮಾಯಣ ಓದ್ತಾ ಇದ್ದಾರೆ, ಅಹರ್ನಿಶಿ ರಾಮಾಯಣ ನಡೀತಾ ಇದೆ, ಪಠಣ ನಡೀತಾ ಇದೆ. ಇದ್ರ ಮಧ್ಯೆ ಅಲ್ಲಿ 5 ಆರತಿಗಳಾಗ್ತವೆ. 5 ಆರತಿಗಳು. ಮೊದಲೇದ್ದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆಯುವಂಥದ್ದು 3 ಗಂಟೆಗೆ. ಅದಾದ ಮೇಲೆ ಬೆಳಗ್ಗೆ 9 ಗಂಟೆಗೆ ಒಂದಾಗುತ್ತೆ. ಮಧ್ಯಾಹ್ನ ಭೋಗ ಅಂತ ಒಂದಾಗುತ್ತೆ. ಭೋಗ ಅಂದರೆ ನೈವೇದ್ಯ ಮಾಡಿ ಆರತಿ ಮಾಡುವಂಥದ್ದು. ಆಮೇಲೆ SayamArathi ಅಂತಾಗತ್ತೆ. ಅದಾದ ಮೇಲೆ ಶಯನ ಆರತಿ ಅಂತಾಗತ್ತೆ, ರಾತ್ರಿ ಆಗುವಂಥದ್ದು. ಈ ಸಾಯಂ ಆರತಿಯ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೇನೆ. ಹೇಗೆ ಒಂದು ಮಸೀದಿ ಅಂತ ಪರಿವರ್ತಿತಗೊಳಿಸಿ ಅದನ್ನು ಅಪವಿತ್ರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಆ ಇಡೀ ಪ್ರಾಂಗಣ ಏನಿದೆ ಅದು ಇವತ್ತು ಯಾವ ರೀತಿಯಾಗಿ ಪವಿತ್ರವಾಗಿ ಕಂಗೊಳಿಸ್ತಾ ಇದೆ ಅನ್ನೋ ವಿಚಾರವನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದೆ. ಸಂಜೆ ಆರತಿ ಆಗತ್ತಲ್ಲ, ಅದಕ್ಕೆ ಸಪ್ತರ್ಷಿ ಆರತಿ ಅಂತ ಹೇಳ್ತಾರೆ. ಏನಿದು ಸಪ್ತರ್ಷಿ ಆರತಿ? ಸಪ್ತರ್ಷಿ ಆದ ಆರತಿ ಅಂತಂದರೆ ಮಹಾದೇವನನ್ನು ಸ್ಮರಿಸಲಿಕ್ಕೆ 7 ಜನ ಋಷಿಗಳು ಬರ್ತಾರೆ. 7 ಜನ ಋಷಿಗಳು ಏಕಕಾಲಕ್ಕೆ ಆರತಿ ಮಾಡ್ತಾರೆ ಮಹಾದೇವನಿಗೆ. ಎಂಥ ಕಲ್ಪನೆ ನೋಡ್ರಿ. ಇದೆಲ್ಲದಕ್ಕೂ ದಾಖಲೆ ಇದೆ ಮತ್ತು ಇದೆಲ್ಲದಕ್ಕೂ ಪುರಾಣದಲ್ಲಿ ಉಲ್ಲೇಖ ಇದೆ. ನಾನಿಲ್ಲಿ ಅದನ್ನು ಸುದೀರ್ಘವಾಗಿ ಹೇಳಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾರೆ. ಭಾಳ ಸುಂದರವಾದಂಥ ಕಥೆ ಇದೆ ಇದರ ಹಿಂದೆ. ಅದು ಮತ್ತೆ ಯಾವುದಾದ್ರೂ ಸಂದರ್ಭದಲ್ಲಿ ಕಾಶಿ ಕಥನದಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಈಗ ನಡೀತಾ ಇರುವಂಥ ವಿದ್ಯಮಾನ, ಕೋರ್ಟು ಮತ್ತು ನಡೀತಾ ಇರುವಂಥ ಸಂಘರ್ಷ ಮತ್ತು ಈಗಿರುವಂಥ ವಾತಾವರಣ ಅಷ್ಟನ್ನೇ ಇಟ್ಕೊಂಡು 10 ನಿಮಿಷದೊಳಗಾಗಿ ಮಾತಾಡ್ಬಿಡೋಣ. ಈ ಸಪ್ತರ್ಷಿ ಆರತಿ ಹೇಗೆ 7 ಜನ ಅರ್ಚಕರನ್ನು, ಈ ಅರ್ಚಕರು ಹೇಗಿರಬೇಕು, ಋತ್ವಿಕರು, ಪುರೋಹಿತರು ಅಂದರೆ 7 ಜನ ಬೇರೆ ಬೇರೆ ಗೋತ್ರಕ್ಕೆ ಸೇರಿದವರಾಗಿರ್ಬೇಕು. ಒಬ್ಬ ಕಾಶ್ಯಪ ಗೋತ್ರದವನು, ಒಬ್ಬ ವಿಶ್ವಾಮಿತ್ರ ಗೋತ್ರದವನು, ಒಬ್ಬ ಗೌತಮ್ ಗೋತ್ರದವನು, ಒಬ್ಬ ವಶಿಷ್ಠ ಗೋತ್ರ, ಹಿಂಗೆ 7 ಜನ 7 ಗೋತ್ರದ ಪುರೋಹಿತರು ಬರ್ತಾರೆ. 7 ಜನ ಏಕಕಾಲಕ್ಕೆ ಮಹಾದೇವನ ಆರತಿಯನ್ನು ಮಾಡ್ತಾರೆ, ವಿಶ್ವನಾಥನ ಆರತಿಯನ್ನು ಮಾಡ್ತಾರೆ. ನಮ್ಮಲ್ಲಿ ಆರತಿಯನ್ನು ಸಂಪ್ರದಾಯ ಅಂತ ನೋಡಿ, ಆರತಿಯ ಮಾಡುವಾಗ ಸುಂದರವಾದಂಥ ಮಧುರವಾದಂಥ ಹಾಡನ್ನು ಹೇಳ್ತೀವಿ. ದೇವರನ್ನು ಸಂತುಷ್ಟಗೊಳಿಸುವಂಥ ಭಾಳಷ್ಟು ವಿಧಾನಗಳಿವೆ. ಸಂಗೀತ ಸೇವಾ ಮಮಧಾರ ಯಾಮಿ ಅಂತಾರೆ. ಅಂದರೆ ಸಂಗೀತ ಸೇವೆ ಮಾಡುವ ಮೂಲಕ ದೇವರನ್ನು ಒಲಿಸಿಕೊಳ್ಳುವಂಥ ಸ್ತುತಿ ಮಾಡುವಂಥದ್ದು. ನೃತ್ಯ ಸೇವಾ ಮಮಧಾರ ಯಾಮಿ, ನೃತ್ಯ ಮಾಡುವ ಮೂಲಕ ದೇವರನ್ನು ಸಂಪ್ರೀತಗೊಳಿಸುವುದು. ಹೀಗೆ ಬೇರೆ ಬೇರೆ ವಿಧಾನದಲ್ಲಿ ನಾವು ದೇವರನ್ನು ಸಂಪ್ರೀತಗೊಳಿಸ್ತೀವಿ. ತನ್ಮೂಲಕ ದೇವರು ಜೀವಂತವಾಗಿ ನಮಗೆ ನಿರಂತರವಾಗಿ ಆಶೀರ್ವದಿಸಲಿ ಅಂತ, ಆತ ಸಾಕ್ಷಾತ್ಕಾರಗೊಳ್ಳಲಿ ಮತ್ತು ನಮ್ಮನ್ನು ಆಶೀರ್ವದಿಸಲಿ ಅಂತ. ಈಗ ಹೇಳ್ತಾ ಇರೋದು ಈ ಆರತಿ ಬಗ್ಗೆ. ಆರತಿಯಲ್ಲಿ ಒಂದು ಕಡೆ ಸುಂದರವಾದಂಥ ಹಾಡನ್ನು, ಭಜನೆಯನ್ನು ಹೇಳ್ತಾ ಇರ್ತಾರೆ, ಮತ್ತೊಂದು ಕಡೆ ಗಂಟೆಯ ನಿನಾದ ಕೇಳಿಸ್ತಾ ಇರ್ತದೆ, ಮತ್ತೊಂದು ಕಡೆ ಡಮರುಗವನ್ನು ಹೊಡಿತಾ ಇರ್ತಾರೆ. ಏಕಕಾಲಕ್ಕೆ ಮತ್ತೊಂದು ಕಡೆ ಗಂಟೆ ಮೊಳಗ್ತಾ ಇರ್ತದೆ.
ಎಂಥ ಕಂಪನ ಉಂಟಾಗ್ಬೋದು, ಎಂಥ ವೈಬ್ರೇಷನ್ ಉಂಟಾಗ್ಬೋದು, ಎಂಥ ವಾತಾವರಣ ನಿರ್ಮಾಣ, ಎನರ್ಜಿ ಅಲ್ಲಿ ಆವಿರ್ಭವಿಸ್ಬೋದು ಅನ್ನೋದು ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಹೀಗೆ ಮಾಡುವ ಮೂಲಕ ಇಡೀ ಪ್ರಾಂಗಣ ಏನಿದೆ, ಈ ಪರಿಸರ ಏನಿದೆ, ಜ್ಞಾನವಾಪಿ ಪರಿಸರ ಮತ್ತು ಈ ಕಾಶಿ ವಿಶ್ವನಾಥ ಪರಿಸರ ಏನಿದೆ, ಅಲ್ಲಿ ಒಂದು ರೀತಿಯ ಸ್ವರ್ಗ ಸದೃಶ ಅನುಭವ, ಅಲೌಕಿಕವಾದ ದಿವ್ಯವಾದಂಥ ಅನುಭವ ಉಂಟಾಗ್ತಾ ಇದೆ. ಇದು ಕೇವಲ ಕಾಶಿ ಮಾತ್ರ ಅಲ್ಲ, ಇದು ಕಾಶಿಯಲ್ಲಾಗತ್ತೆ, ಹರಿದ್ವಾರದಲ್ಲಾಗತ್ತೆ, ಋಷಿಕೇಶದಲ್ಲಾಗತ್ತೆ, ಎಲ್ಲ ಕಡೆ ಸಂಜೆ ಸೂರ್ಯಾಸ್ತದ ನಂತರ ನಡೆಯುವಂಥ ಆರತಿಗಳು. ಅಲ್ಲಿ GangaArati ಮಾಡ್ತಾರೆ, ಎಲ್ಲಿ? ಹರಿದ್ವಾರದ ಹರಕಿ ಪೌದಿ ಹತ್ರ ಮತ್ತು ಅಲ್ಲಿ ಋಷಿಕೇಶದಲ್ಲಿ. ಇಲ್ಲಿ ಕಾಶಿಯಲ್ಲಿ ಮಾಡ್ತಾರೆ Dashashwamedhaghatದಲ್ಲಿ. ಬೆಳಗ್ಗೆ ಹಸಿ ಘಾಟಲ್ಲಿ ಪ್ರಾತಃ ಕಾಲದಲ್ಲಿ ಅಲ್ಲೊಂದು ಆರತಿ ಆಗುತ್ತೆ. ನಾನೀಗ ಮಾತಾಡ್ತಾ ಇರೋದು ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಮಾಡುವಂಥದ್ದು. ಸಂಜೆ 7 ಜನ ಋತ್ವಿಕರನ್ನು ಕರೆಸಿ, ಅರ್ಚಕರು ಕರೆಸಿ 7 ಜನರಿಂದ ಆರತಿಯನ್ನು ಮಾಡಿಸುವ ಮೂಲಕ ಅಲ್ಲಿ ಮತ್ತು ತೈಖಾನ, ವ್ಯಾಸ್ ತೈಖಾನ ಅಂತ ಹೇಳ್ತಾರೆ ಅದಕ್ಕೆ. ಅಲ್ಲಿರುವಂಥ 4 ತೈಖಾನಗಳಲ್ಲಿ ಒಂದು ತೈಖಾನ ಭಾಳ ಮುಖ್ಯವಾದಂಥ ತೈಖಾನ, ಪರಂಪರಾನುಗತದಿಂದವಾಗಿ ಅಲ್ಲಿ ಪೂಜೆ ನಡೀತಾ ಇದ್ದಂಥದ್ದು. ಇದ್ದಕ್ಕಿದ್ದ ಹಾಗೆ ಮುಲಾಯಂ ಸಿಂಗ್ ಯಾದವ್ ಅದೇನು ಅನ್ನಿಸ್ತು, ಮುಸಲ್ಮಾನರು ತುಷ್ಟೀಕರಿಸಬೇಕು ಅಂತ ಇದ್ದಕ್ಕಿದ್ದ ಹಾಗೆ ನಿಲ್ಲಿಸಿದ್ದು, ಯಾವುದೇ ಕಾರಣ ನಿಷ್ಕಾರಣವಾಗಿ ನಿಲ್ಲಿಸಿದ್ದು. ನೋಡಿ ಹೇಳ್ತಾರೆ, ಈ ಥರ ಪೂಜೆ ನಿಲ್ಲಿಸಿದ್ರೆ ಮುಸಲ್ಮಾನರು ಖುಷಿ ಆಗ್ತಾರಂತೆ. ಈ ಥರ ರಾಜಕಾರಣ ನಾನು ಎಲ್ಲೂ ಕೇಳಿಲ್ಲಪ್ಪ. ಈಗ ಆ ರೀತಿಯಾದಂಥ ಪೂಜೆ ನಡೀತಾ ಇರೋದ್ರಿಂದ, ಆರತಿ ನಡೀತಾ ಇರೋದ್ರಿಂದ ಇಡೀ ಪ್ರಾಂಗಣ ಏನಿದೆ, ಜ್ಞಾನವಾಪಿ ಪ್ರಾಂಗಣ, ಅಲ್ಲಿ ಇವರು ಯಾರು ನಮಾಜ್ ಮಾಡ್ಲಿಕ್ಕೆ ಸಾಧ್ಯ ಆಗಲಾರ್ದಂಥ ಜಯಂಕಾರ ಉಂಟಾಗ್ತಾ ಇದೆ ಅಂತ ಅಲ್ಲಿ ಸದ್ಭಕ್ತರು ಹೇಳ್ತಾ ಇದ್ದಾರೆ. ಅಲ್ಲಿ ಒಬ್ಬ ಟ್ರಸ್ಟಿ ಏನಿದ್ದಾರೆ, ಕಾಶಿ ವಿಶ್ವನಾಥ್ ಟ್ರಸ್ಟ್, ಆ ಟ್ರಸ್ಟಿ ಜೊತೆ ಇವತ್ತು ನಾನು ಮಾತಾಡ್ತಾ ಇದ್ದೆ. ವೆಂಕಟರಮಣ ಗಣಪಾಠಿ ಅಂತ ಅವ್ರ ಹೆಸರು. ಮಾತಾಡ್ತಾ ಇದ್ದಾಗ ಹೇಳಿದ್ರು, ಅಲ್ಲಿ ಹೋಗ್ಬಿಟ್ಟು ನೀವು ಯಾವುದೋ ಒಂದು ದೇವಸ್ಥಾನದ ಒಳಗಡೆ ಇದ್ದೀರಿ ಅನಿಸ್ತದೆ, ಕೇವಲ ಆ ಜಾಗ ಮಾತ್ರ ಅಲ್ಲ, ಉಳಿದ ಎಲ್ಲ ಪ್ರಾಂಗಣದಲ್ಲಿಯೂ ಇವತ್ತು ಭಕ್ತಿ ನಿಂದದ ಹಾಗೆ ಅಲ್ಲಿ ಮೇಳೈಸ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದರು. ಅಂಥದ್ದೊಂದು ಪೂಜೆಯನ್ನು, ಅಂಥದ್ದೊಂದು ಆರತಿಯನ್ನು ಯಾವುದಾದ್ರೂ ಜಡ್ಜು ತೀರ್ಪು ಕೊಟ್ಟು ನಿಲ್ಲಿಸಲಿಕ್ಕೆ ಭಾರತ ದೇಶದಲ್ಲಿ ಸಾಧ್ಯವಾ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.